ಅಂಚ.
ಹ್ಮ್.
ಮಸಾಲದ ಪೊಡಿ ಬಾರ್ದಿನಿ ಕೋರಿದ ಮಸಾಲ.
ಅಂದೆ. ಹಾಯ್, ಗುಡ್ ಮಾರ್ನಿಂಗ್ ಮಾತೆರಿಗ್ಲ. karavali kitchen and vlog YouTube ಚಾನಲ್ಗೆ ಮಾತೆರಿಗ್ಲ ಸ್ವಾಗತ. ಗಂಟೆ ಆತನ ಪತ್ತೊಂಜಾರೆ ಯಾನಿತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೊಂದುಲ್ಲೆ. ಕೋಡೆ ಯಾನ್ ಇಡ್ಲಿಗೆ ಪೂರ ಕಡೆದಿದ್ದಿತ್ತೆ, ಬಟ್ ಮಸ್ತ್ ಬೇಜಾರ ಒಂದು ಇಡ್ಲಿ ಕಲ್ಲುದಲ ಕಾತಂಡು ತುಲಿ ಅಂತ ಇಡ್ಲಿ ತುಲಿ ಕಲ್ಲು ಕಲ್ಲು. ಅವು ದಾನೆ ಎಂಚಾತಿ ಪಂಡ ಸಾಧ್ಯನೇ ಇಜ್ಜಿ ಎಂಕ್. ಪಂಡ ಯಾನ್ ಎನ್ನುದಿತ್ತೆ ಅರೆ ಬೊಲಂತೆ ಪಾಡಂಡ ಒಂಥರ ಸಾಫ್ಟ್ ಬರ್ಪುಂಡು ಪಂದ್. ಬಟ್ ಯಾನ್ ಅಮ್ಮಡ ಕೇಂಡೆ ದಾನೆ ಅಂಚಾಯಿನಿಂದ ಉರ್ದು ಕಮ್ಮಿ ಆಂಡ್ ಪಂಡೇರು. ಯಾನ್ ಕಾಲ್ ಕೆ ಜಿ ಅರೆ ಬೊಲಂತೆ ಪಾಡ್ದೆ, ಬೊಕ್ಕ ರಡ್ಡ್ ಲೋಟೆ ಸೊಸೈಟಿ ದರಿ ಪಾಡ್ದೆ ಬೊಲಂತರಿ, ಬೊಕ್ಕ ಅರ್ಧ ಲೋಟೆ ಯಾನ್ ಇಡೀ ಉರ್ದು ಪಾಡ್ದೆ. ಅಂಚ ಅವು ಅಮ್ಮ ಬಂಡೇರು ಉರ್ದು ಕಮ್ಮಿ ಆಂಡ್ ಬಂದು ಸತ್ಯ ಬೇಜಾರಾಂಡ್ ಪಾಪ. ಕಾಂಡೆ ಇರು ಪೇಂಟೆಡ್ ಚಾ ಬರೋಡ್ಚಿ ಇಲ್ಲಗ್ ಬಲ್ಲೆ ಚಾ ಬರ್ಲೆ ಅಂಡು ಸಾಫ್ಟ್ ಸಾಫ್ಟ್ ಇಡ್ಲಿ ಮಲ್ತ್ ದೀಪೆ ಅಂದ್ ಪಂತೆ. ಬೇಜಾರಾಂಡ್ ಇಡ್ಲಿ ಕೊರಿಯರೆ. ಪಾಪ ಬೈದೇರು ತಿಂದೇರು ಪಾಪ ಆರು ದಾಲ ಪನಂದೆ ಲಾಯ್ಕ್ ಆತಂಡ್ ಬಂಡೇರು. ಬಟ್ ಹೆಂಗ್ ಗೊತ್ತಾಪುಂಡ ಈತ್ ಸ ಹಾರ್ಡ್ ಇಡ್ಲಿ ಆತಂಡ್ ಬೇಜಾರಾಂಡ್. ಬಟ್ ಯಾನ್ ಅರೆಗಿನಿ ಅರ ಫೇವ್ರೇಟ್ ಕಜಿಪ್ ಮಲ್ದೆ. ಅವು ಪಂಡ ಅರ ಫೇವ್ರೇಟ್ ಕಜಿಪ್ ಕಂಚಲ ಮಲ್ದೆ. ಅಂಚ ಇತ್ತೆ ಮಲ್ತಿನ ಹತ್ರ ಅರೆಗೋಸ್ಕರ ಮಲ್ದಿನಿ ಅನ್ನ ಕಂಚಲ ತುಲಿ. ಅರೆಗೋಸ್ಕರ ಯಾನ್ ಕಂಚಲದ ಗಸಿ ಮಲ್ದೆ. ಎನ್ನ ಹಸ್ಬೆಂಡ್ಗೆ ಕಂಚಲ ಬಣ್ಣ ಮಸ್ತ್ ಇಷ್ಟ. ಅಂಚ ಅದು ಕೋಡೆ ಸಂತೆ ಪೋದಿತ್ತದೆ. ಅಂಚ ಯಾನ್ ಕೋಡೆ ಸಂತೆ ಪೋಯಿನಲ್ ಒಂಜಿ ಪೊ ಎಂಕ್ ಕಂಚಲದ ನೆನಪೇಜಿ, ಒಂಜಿ ಒಂಜಿ ಕಂಚಲ ಗೆತೊನುಂಡು. ಐಕ್ ಎಂಕಾಂಡೆ ಎನ್ನ ಹಬ್ಬಿಗ್ಲ ಮಸ್ತ್ ಇಷ್ಟ ಅತ ಯಾಲ ಗೆತೊನ್ಗ ಬಂದು ಅಂಚ ಅದು ಕಂಚಲ ಗೆತೊಂಡೆ. ಇನಿ ಯಾನ್ ಕಜಿಪ್ ಮಲ್ಪುವೆ ಕಡೆದು ಮಲ್ಪುವೆ ಬಣ್ಣ ಕರೆಂಟ್ ಇಜ್ಜಾಂಡ್ ಇತ್ತೆ ಬತ್ತಿನ ಹತ್ರ. ಕರೆಂಟ್ ಬನ್ನಾಗ ಎನ್ನ ಕಜಿಪು ರೆಡಿ ಆತಂಡು. ಐಕೋಸ್ಕರ ಯಾನ್ ಅಲ್ಪ ಚಿಕನ್ ಮಸಾಲದ ಪೊಡಿ ಪಾಡ್ದು ಫುಲ್ಲು ಲಾಯ್ಕಾಂಡ್. ಬಟ್ ಎನ್ನ ಹಸ್ಬೆಂಡಿಗೆ ಇಷ್ಟ ಆಪುಣ ಎಂಕ್ ನಿಜವಾದ್ ಗೊತ್ತುಜಿ. ಎಂಕ್ಲೆಗ್ ಕೋಡೆದ ತಿತ್ತಿದ ಸಾರು ನಲ್ಲ ಸುಮಾರು ಉಂಡು. ಇನಿ ಬಯ್ಯ ಮುಟ್ಟ ಯಾವು. ಅಂಚ ಗಂಜಿಗೆ ಪೂರ ಸೂಪತ್ತ ಬೈದೆ. ಜೋರು ಬರ್ಸ ಇದೆ ಪೊಯ್ ಜೋರು ಬರ್ಸ ಇತ್ತೆ ಒಂತೆ ಅದೋಟುಂಡು ಬರ್ಸ. ತುಲೆ ಮೂಲು ಇಲ್ಲು ತೋರುಂಡು ಎಂಕ್ಲ್ನ ಫುಲ್ ತೋರುಂಡು. ಅಂಚ ತುಲೆ ಜೋರು ಬರ್ಸ ಬತ್ತನ ಮಾತ್ರ ತೋರುನು.
ಒಂಜಿ ಪುಲ್ಯಗಾಂಡೆ ಶುರು ಆತನ್ ಬರ್ಸ ಬರಿಯರೆ. ಪಂಡ ರಾತ್ರಿನೇ ಬರೋದಿತ್ತನ್ಗೆ ಗೊತ್ತುಜ್ಜಿ ರಾತ್ರಿ ಬರೀತೀನಿ ಎಂಕ್ ಪುಲ್ಯಕಾಂಡೆ ಬತ್ತಿನ ಮಾತ್ರ ಗೊತ್ತು. ಅದು ಜೋರು ಬರ್ಸ ಜೋರು ಬರ್ಸಾಡೆ ಎಂಕ್ಲ ಇಲ್ಲು ಪೂರ ತೂರುಂಡು. ದಾದ ಅಲ್ಪುನು ಹಂಚಿದ ಇಲ್ಲದ ಅವೇ ಅವಸ್ಥೆ ತೂರುಂಡು. ದಾಲ ಮಲ್ಪುಲಕ್ಕೆಜ್ಜಿ ಮುಲ್ ಮಿತ್ತು ಪೋಪುಲಕ್ಕಲೆಜ್ಜಿ ಮಾಡಿಗೆ ದಾಯ ಪಂಡ ಮಿತ್ತು ಎತ್ತರ ಅವು ಮಿತ್ತು ಉಂದು ಸೀಟ್ ಸೀಟ್ ದಲ್ಪ ಎಮ್ ಸಿಲ್ ಪಾಡೋಡು ಪಾಡ್ದೇರು ಬಟ್ ಅವ್ಲ ಉಂತೂಜಿ. ಬೊಕ ಅಲ್ಪ ಮಿತ್ತ್ ಅವು ನಡುತ್ತ ತೋರುಂಡು ಅವ್ಲ ಮಿತ್ತ್ ಪೋರೆ ಅವು ಫುಲ್ ಮಾಡಿ ಎತ್ತರ ಐಕ್ ಪೋರೆ ಆಪುಜಿ. ಅಂಚಾದ್ ಬುಡ್ದು ಬುಡ್ತ ಮಲ್ಲೆಜ್ಜಿ ತೂಕಂದ್. ಇನಿ ದಾಲ ಬೇಲೆಜ್ಜಿ ಗಂಜಿ ಗೊಂಜಿ ಸೂ ಬತ್ತದೆ ಅವಿನ್ ತೂವೊಡು. ಎನ್ನ ಹಸ್ಬೆಂಡ್ ಬರ್ಪೆರ್, ಹಸ್ಬೆಂಡಿಗೆ ಇನಿ ಸರ್ಪ್ರೈಸ್ ಕೊರೊಡು ತೂಕ ಎಂಚಿನ ರಿಯಾಕ್ಷನ್ ಎಂಚ ಆಪುಂಡು ತೂಕ. ಓಕೆ ಯಾನ್ ಹಬ್ಬಿ ಬತ್ತಿಯೊಕ ದಿಕ್ಕು ನಿಕ್ಲೆಗ್. ಹಾಯ್, ಎಂತ ಮಳೆಯಾ?
ಮರಿಯಲ್ಲ.
ಇಂಚಿನ ಅವ್ಲು ಕೇರಳ ಪೂರ ಭೂಕುಸಿತ ಎಂಕ್ ಬೆಚ್ಚ ಒಂದುಂಡು.
ಏನು ಅವಳು?
ಟಿವಿ ತೂಯರೆ ಅವ್ಲು ಇಜ್ಜಿಂಡಲ ಇರೆಗ್ ಒಂಚೂರು ಫೀಲ್ ಆಪುಜ ಮಾರೆ? ಹಾಂ, ಎಂಕ್ ಟಿವಿ ತೂದು ಫುಲ್ಲು ಮಂಡೆ ಟೆನ್ಷನ್ ಆದ್ ಪೋತುಂಡು. ಕೇರಳದ ಮುರಣಿ ಒಂಜಿ ಶಿರೂರು ದುರಂತ ಆಂಡ್, ಇತ್ತೆ ಕೇರಳಡ ಕೇರಳ ಸತ್ಯ ಬಂಜಿ ಸೂ ಪೊತ್ತು ಬಂಜಿ ಪೊತ್ತೊಂದುಂಡು. ದಾಯೆ ಪಂಡ ಜೋಕುಲು ಪೂರ ಎಲ್ಲೆಲ್ಲಿ ಉಪ್ಪುನಗ ಅಂಚ ಆಯೆರೆ ಬಲ್ಲಿ. ಏರ್ನ ತಪ್ಪುಂದು ಏರೆಗಂದು ಪನ್ಪಿನಿ ಏರ್ನ ಹೊಣೆಂದು ಅಂಚಾದ್ ನನಂಚಿನ ದುರಂತ ಆಯೆರೆ ಬಲ್ಲಿ. ಓಕೆ, ಹಬ್ಬಿ ಬತ್ತೇರು. ಎಂಕ್ ಟಿವಿ ತೂದು ಫುಲ್ಲು ಟೆನ್ಷನ್ ಆದ್ ಪೋತುಂಡು. ಮುಲ್ಪ ಪಂಡ ಮುಲ್ಪಲ ಫುಲ್ಲು ಕತ್ತಲೆ ಆತುಂಡು. ಗಡಿ ಗಡಿ ಇಡೀ ಜೋರು ಬರ್ಸ ಕತ್ತಲೆ ಆಪುಂಡು, ಜೋರು ಬರ್ಸ ಬರ್ಪುಂಡು ಕೂಡ ಕತ್ತಲೆ ಆಪುಂಡು ಅಂಚ. ಅಲೆ ಜೋರು ಬರ್ಸ ಬತ್ತುಂಡು ಕೂಡ. ಆಯ್ತಾ ಹಬ್ಬಿಗೆ ಕಂಚಲ ಮಲ್ದೆ ತುಕ್ಕ ಟೇಸ್ಟ್ ಮಲ್ತದ ಪನ್ಪೇರ. ಹಬ್ಬಿ ಇನ್ನ ಫೇವ್ರೇಟ್ ಕಚಿ ಮಲ್ದೆ ಗೆಸ್ ಮಲ್ಪಲೆ ಒಂದು.
ಸೊಪ್ಪ.
ಆಹಾ, ಸೊಪ್ಪು ದಕ್ಕೆ ನಾವು ಪೂರ ಹಾಳಾಂಡು.
ಹ್ಞೂ. ಸರಿ.
ಬೇತೆ
ಸರಿ ಸರಿ.
ಹಾಂ ಫೇವ್ರೇಟ್ ಇರ್ನ
ಏನ?
ಏನ ಪಲ್ಲೇರು ಗೆಸ್ ಮನ್ಪಿ.
ಏನಮ್ಮ
ಓಕೆ, ಓಪನ್ ಮಲ್ಪಲೆ ಪೋಲೆ.
ಏನ? ಹ್ಞೂ.
ಎಲ್ಲೆ ಬನಾಲೇಡು.
ಕಂಚಲ.
ಹ್ಞೂ.
ವಾಡಿಯನ ಬೆಲ್ಲ ಬಾರ್ದನ.
ಹಾಂ, ಯೋ ಫೇವ್ರೇಟ್ನಾ?
ಅಂದ ಅವು ತೆಯಿ ತಿಂಜಡ ಆತೇನಿಗೆ ಮಲ್ದಿನಿ.
ಈರೆಗೆ ರಡ್ಡು ದಿನದಿಲ್ಲ ಎಂದು, ರಡ್ಡು ದಿನದಿಲ್ಲ ಎಂದು.
ಆತೇನು ತಿಂದ. ಶುಗರ್ ಅಪ್ ಡೌನ್.
ಓ ಒರನೆ ತಿನ್ನೋರ್ಚಿ ಮಾರ್ಯಾರ ಅತ್ತು ಚುಚೂರು ತಿನ್ಲಿ ಮಧ್ಯಾಹ್ನ ರಾತ್ರಿ ಕಾಂಡ ಅಂದ್.
ತಿಂದ. ಆತೇನು. ಅಂದ ಅವೇ. ಹಾಂ. ಆಯ್ತು, ಕೊರ್ಕೊರು ಬಡ ಬಡ.
ಹ್ಞೂ ಹೆಂಗಾಗಿದೆ ಹೇಳಿ? ಬ್ರೆಡ್ ತಿನ್ನೊಂದುಲ್ಲೆ ರೈತೊಟ್ಟಿಗೆ.
ಮಸಾಲದ ಪೊಡಿ ಬಾರ್ದು ಮೀನನ್ನ ಕೋರಿದ ಮಸಾಲ.
ಅಂದೆ ಓಕೆ ಇಂಚ ಕರೆಂಟ್ ಇಜ್ಜಾಂಡ್. ಎಂಚ ಹಬ್ಬ ಹೆಡ್ಡೆ ಎತ್ತದ?
ಹ್ಞೂ.
ಹಾಂ, ಇರೆಗ್ ಇಷ್ಟ ಅಂಡ?
ಗೊತ್ತುಂಟು.
ಇರೆಗ್ ಇಷ್ಟ ಅಂಡ?
ಹ್ಞೂ.
ಯಾಂಗ್ ಕೊಡೆ ಸಂತೆ ಬರ್ತಾ ಇದ್ದೀನಿ ಇರೆಗೋಸ್ಕರ. ಲೈಕ್ ಅಂಡ ಅಭಿ ಯಾನಿನ್ನ ಫೇವ್ರೇಟ್ ಕಜಿಪ್ ಮಲ್ತೆತ್ತ ಈ ರೆಂಗ್ಲೆ ಬೈ ಅದ್ದಾದ ಕನಪರು.
ಹ್ಞೂ. ಭಯ್ಯ ಭಯ್ಯ ಉಂಡಪ್ಪ.
ಏ ಜಿ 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 ಅವಿಜ್ಜಿ ಯಾನಿರ ಫೇವ್ರೇಟ್ ಮಲ್ತ ಜನ.
ಆಮ್ಲೆಟ್ ಮಾಡು.
ಇರ ಲೆಕ್ಕದ ಈರೆ ಮಲ್ಪೋಡು. ಆ ಎಂಗ್ಲೆಗಿನಿ ಇನಿ ತೆತೆ ಸಾರ ಒಂದು ಎಟಿ ಸಾರಾ?
ಒಂದು ಸಾರು ಉಂಡ.
ಹಾಂ.
ಎಣ್ಣೆ.
ಆ ಎಟ್ಟಿ ಸಾರು ಬೊಕ್ಕ ಎಂಕ್ಲೆಗ್ ಎನ್ನ ಹಬ್ಬಿ ಫಾ ಲಾಯ್ಕ್ ಆಮ್ಲೆಟ್ ಮಲ್ಪೇರು ಎಂಗ್ಲೆ ಮಲ್ತ್ ಕೊರ್ಪೇರಿಗೆ ಅಂತ. ಓಕೆ ಅಪ್ಪಣ ಬಯ್ಯ ತಿಕ್ಕುಗ.
ಹ್ಞೂ.
<laughs> ಓಕೆ ಏನ್ ಬಯ್ಯ ತಿಕ್ಕುವೆ. ಮುಲ್ಪ ಹಬ್ಬಿ ಒಣಸಾದ ಟಿವಿ ತೂವರೆ ಕುಲ್ದೇರು. ತುಲೆ ಮಸ್ತ್ ಇಮೋಷನಲ್ ಆತೇರು ಒಂಜಿ ಸೀನ್ಡ್. ಬುಲಿಪೋರ <laughs> ಬುಲಿಪೋರ.
ಹಬ್ಬಿ ಪೂರ ಪೋದೈಕ ಯಾನ್ಲ ವಣಸ್ ಮಲ್ತೆ ಎಟ್ಟಿದ ಗಸಿಟ್. ನನ ಯಾನ್ ಬಯ್ಯ ತಿಕ್ಕುವೆ.
ಓಕೆ, ಇತ್ತೆ ಗಂಟೆ ಆತಂಡು ಆ ಏಳು ನಲ್ಪ. ಯಾನ್ ಪಿದಾಡ್ದೆ. ಯಾನ್ ಬಂದಿತ್ತೆ ಕಡೆ ಹಬ್ಬಿ ಆಮ್ಲೆಟ್ ಮಲ್ತ್ ಕೊರ್ಪೇರಂದು, ಬಟ್ ಆಮ್ಲೆಟ್ ತಿನ್ಪಿನ ಬಾಗೆಜ್ಜಿ ಹಬ್ಬಿನ ಕೈಟ್. ಇನಿ ಸತೀಶಣ್ಣ ನಿನ್ನಲ್ಲಿ ಮಾರಿಗೆ ಅಂಚ ದಡೆ ಬರ್ರೆ ಬಂಡೇರು. ಯಾನ್ ಪಂಡೆ ಒರ್ಚಿ ಪೋಪಿನ ಅಂದು. ಬೊಕ್ಕೆ ಏಪಲ ಪನ್ಪೇರು ಅಂಚಾದ್ ಪೋಯಿ ಪಂಡೇರು. ಅರೆಗ್ ಬೇಜಾರಾಪುಂಡು ಸತೀಶಣ್ಣಗಂದು. ಅಂಚಾದ್ ಪಿದಡಿಯೆ. ಹಬ್ಬಿ ಬತ್ತೀರು ಮೀಯರೆ ಪೋಯೆರ್. ನನ ಪೋಡು ಎನ್ನ ಮಗೆಲ ಪಿದಾಡ್ದೆ. ಅಂಚ ಇನಿ ಆಮ್ಲೆಟ್ ಕ್ಯಾನ್ಸಲ್, ನೆಕ್ಸ್ಟ್ ಟೈಮ್ ಏಪಲ ಮಲ್ತ್ ಕೊರ್ಪೆ ಬಂಡೇರು. ಯಾನ್ ಇನಿ ಗಂಚಲ ಮಲ್ದಿನಿ. ಓಕೆ, ನನ್ನ ಸತೀಶಣ್ಣ ನಡೆ ಪೋದು ಬೊಕ್ಕ ತಿಕ್ಪೇನೆ. ಅಲ್ಪ ದಾದಲ ಇತ್ತನೆ ನಾನು ಶೇರ್ ಮಲ್ಪ ಇಜ್ಜಿನ ಇಜ್ಜಿ. ಅಡೆಗೆ ಬ್ಲಾಗ್ ಎಂಡ್ ಮಲ್ತೊಡ್ಪೆ. ತುಕ ಏನಾಪುಂಡು ಬಂದು. ಹಾಯ್ ಹಾಯ್ ಅಬ್ಬಿ.
ಹಾಂ, ಓಕೆ, ಹೆಂಗಲು ರೀಚ್ ಆಯ ಸತೀಶಣ್ಣ ನಿಲ್ಲಾಡು ಕೋರಿನಲ್ಲ ಬೈಚಿ ಕಟ್ಪಾರೆ ಪೊತ್ತೀರು.
ಸತೀಶಣ್ಣನ ಮಾರಿ ಅಂಚಾದ್ ಎಂಕುಲು ಬತ್ತ. ಏರೆಲ್ಲ ಪಂತಿಜೆರ್ ಎಂಕುಲೆ ಇಲ್ಲದಕುಲೆ. ಓಕೆ, ಬತ್ತಿಲಕನೆ ಕಬಾಬ್ ಕೊರಿಯೆರ್. ಮಸ್ತ್ ಒಂಜಿ ಪ್ಲೇಟ್ ಕಬಾಬ್ ಪಾಡ್ದ್ ಕೊರಿಯೆರ್. ಬೊಕ್ಕ ಜ್ಯೂಸ್ ಇತ್ತುಂಡು. ಅಂಚ ಈ ವೆದರ್ಗ್ ಜೋರು ಬರ್ಸ ಬರೊಂದಿತ್ತುಂಡು. ಬೆಚ್ಚ ಬೆಚ್ಚ ಕಬಾಬ್ ಲಾಯ್ಕ್ ಆಂಡ್. ಬಾಲೆಗ್ ತೂಲೆ ತಿನ್ಪೊಂದುಲ್ಲೆ ಸತೀಶಣ್ಣನ ಮಗೆ. ಕೋರಿ ಕಡ್ಪರೆ ಅರ್ನ ಮಲ್ಲ ಮಗೆ ಪೋತೆ. ಅಂಚಾದ್ ಎಂಕುಲು ಕುಲೊಂದ. ಎಂಕ್ ಜಾಸ್ತಿ ವ್ಲಾಗ್ಸ್ ಮಲ್ಪರೆ ಆಯ್ಜಿ, ಅಲ್ಪ ವೀಡಿಯೋ ಪೂರ ಕ್ಯಾಪ್ಚರ್ ಮಲ್ಪರೆ ಆಯ್ಜಿ. ಅಂಚಾದ್ ಡೈರೆಕ್ಟ್ ಒಣಸ ಪಾಡೊಂದುಲ್ಲೆ. ಒಣಸುಗ್ ಮಸ್ತ್ ಗೌಜಿ ಮಲ್ತಿತ್ತೆರ್, ಸೇಮೆದಡ್ಡೆ ಮಲ್ತಿತ್ತೆರ್. ಸೇಮೆದಡ್ಡೆ ಫುಲ್ಲು ತೆಳುಪು, ಅಂಚಾದ್ ಖುಷಿ ಆಂಡ್. ಕೋರಿ ಸುಕ್ಕ, ಕಬಾಬ್, ಊರ್ದ ಕೋರಿದ ಸಾರು, ಅಂಚಾದ್ ಲಾಯ್ಕ್ ಇತ್ತುಂಡು ಒಣಸ್. ಎಂಜಾಯ್ ಮಲ್ತುದು ಒಣಸ್ ಮಲ್ತ. ಅಂಚಾದ್ ಇನ್ನಿತ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಬಾಯ್.